Hello, hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಕೇವಲ 1 ಗ್ರಾಮಿನ ಫುಲ್ ಡಿಸೈನ್ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಹೋಗೋಣ. ಈ ಜ್ಯುವೆಲ್ರಿ ಶಾಪ್ ಬಂದು ರತನ್ ಜ್ಯುವೆಲರ್ಸ್, KR Nagar, ಮೈಸೂರಲ್ಲಿರೋದು. ಈ ಶಾಪ್ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರುತ್ತೆ. ಅಗತ್ಯ ಇದ್ರೆ ಕಾಂಟ್ಯಾಕ್ಟ್ ವಿಸಿಟ್ ಕೂಡ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಪಿಂಕ್ ಬೀಡ್ ಹಾಗೆ ವೈಟ್ ಪರ್ಲ್ಗಳಿಂದ ಬ್ಯೂಟಿಫುಲ್ ಡಿಸೈನಲ್ಲಿ ಮಾಡಿರೋ ನೆಕ್ಲೆಸ್ ಕಲೆಕ್ಷನ್ಸ್ ಗ್ರ್ಯಾಂಡ್ ಲುಕ್ ಕೂಡ ಇದೆ. ನೋಡಿ, ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ವೇಳೆ beautiful short necklace chain, heart ಶೇಪ್ನಲ್ಲಿ shape ಸ್ಟೋನಲ್ಲಿ ಮಾಡಿರೋ ಪೆಂಡೆಂಟ್ ಇದೆ. ನೋಡಿ, ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 5.370 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗಾಡ್ ಮಂಜುನಾಥ ಸ್ವಾಮಿ ಡಿಸೈನಲ್ಲಿ ತುಂಬಾ ಕ್ಲಿಯರ್ ಆಗಿ ಮಾಡಿರುವಂಥ ಪೆಂಡೆಂಟ್ ನೋಡೋದಕ್ಕೂ ಗ್ರ್ಯಾಂಡ್ ಆಗಿದೆ. ವೆಯ್ಟ್ ನೋಡೋದಾದರೆ ಕೇವಲ 9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ರಬ್ಬರ್ ಕಡ ಡಿಸೈನ್ ತುಂಬಾ ಸಿಂಪಲ್ ಬ್ಯೂಟಿಫುಲ್ ಲೈಟ್ ವೆಯ್ಟ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 5.240 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕಡ ಡಿಸೈನ್ ಫುಲ್ ಗೋಲ್ಡಲ್ಲಿ ಮಾಡಿರುವಂಥದ್ದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 14.7850 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲೈಟ್ ವೆಯ್ಟಲ್ಲಿ ಬ್ಯೂಟಿಫುಲ್ಲಾಗಿ ಲಕ್ಷ್ಮಿ ಡಿಸೈನಲ್ಲಿ ಮಾಡಿರುವಂಥದ್ದು ಪೆಂಡೆಂಟ್ ಕೂಡ ಲಕ್ಷ್ಮಿ ಡಿಸೈನ್ ಇದೆ ನೋಡಿ. ಕೇವಲ 5.170 ಮಿಲಿಗ್ರಾಮ್ಗೆ ನೆಕ್ಲೆಸ್ ಕಲೆಕ್ಷನ್ನ ನೋಡ್ಬೋದು. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಂಟಿಕ್ ಕಡ ಡಿಸೈನ್ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಗ್ರೀನ್ ಆ್ಯಂಡ್ ರೆಡ್ ಸ್ಟೋನ್ಗಳು ಕೂಡ ಇವೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 12.480 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಹುಕ್ ಇರುವಂಥ ಗ್ರೀನ್ ರೆಡ್ ವೈಟ್ ಪರ್ಲ್ಗಳಿಂದ ಮಾಡಿರುವಂಥ ಇಯರಿಂಗ್ಸ್ ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ಇವು ಕೇವಲ 2 to 5 ಗ್ರಾಮ್ಗೆಲ್ಲ ಸಿಗುತ್ತೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಹಾಗೂ ವೈಟ್ ಗ್ರೀನ್ ಬೀಡ್ಸ್ಗಳನ್ನ ಯೂಸ್ ಮಾಡಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಹಾಗೆ ಪಿಂಕ್ ಪೀಕಾಕ್ ಡಿಸೈನ್ ಇರುವಂಥ ಗ್ರ್ಯಾಂಡ್ ಕಾಣುವಂಥ ಪೆಂಡೆಂಟ್ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 14.950 ಮಿಲಿಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ನೆಕ್ಲೆಸ್ ಡಿಸೈನ್ ನೋಡಿ. ಈಗ ನೋಡಿದ್ವಲ್ಲ ಸೇಮ್ ಡಿಸೈನ್ ಪೆಂಡೆಂಟ್ ಕೂಡ ಚೆನ್ನಾಗಿದೆ. ಲೈಟ್ ಪಿಂಕ್ ಸ್ಟೋನ್ ಕೂಡ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಇದೆ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 11.380 ಮಿಲಿಗ್ರಾಮ್ಗೆ ಸಿಗತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇರುವಂಥ ಇಯರಿಂಗ್ ಸ್ಟಡ್ಸ್ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 3.830 ಮಿಲಿಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, simple light weight necklace, green stone, white ಪರ್ಲ್ಗಳಿಂದ ಮಾಡಿರುವಂಥದ್ದು. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 4.80 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple beautiful Lakshmi design stud, ಹಾಗೆ ಒಂದೊಂದು ವೈಟ್ ಪರ್ಲ್ಗಳಿವೆ. ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 1.900 ಮಿಲಿಗ್ರಾಮ್ಗೆ ಸಿಗುತ್ತೆ. Next beautiful simple wear beautiful necklace, plain ಇರುವಂಥದ್ದು. ಹಾಗೆ stone, green and white stone ಕೂಡ ಇವೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 12.250 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಸ್ಟೋನ್ ಆ್ಯಂಡ್ ಗ್ರೀನ್ ಬೀಡ್ಗಳಿಂದ ಮಾಡಿರೋ ಬ್ಯೂಟಿಫುಲ್ ಸ್ಮಾಲ್ ಜುಮ್ಕಾ, ಬ್ಯೂಟಿಫುಲ್ ಕೂಡ ಇದೆ. ಎಲ್ಲ ಫಂಕ್ಷನ್ಸ್ಗೂ ಒಳ್ಳೆ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 4.710 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತುಂಬಾ ಗ್ರ್ಯಾಂಡ್ ಆಗಿರೋ ಜುಮ್ಕಾಸ್ ಡಿಸೈನ್. ಕೆಳಗೆ ಜುಮ್ಕಾಸ್ ನೋಡಿ, ಎಳೆಗಳಾಗಿ ಚೈನ್ ಇದೆ, ಹಾಗೆ ಚೈನ್ಗೆ ಬೀಡ್ಗಳಿರುವಂಥದ್ದು ನೋಡಿ, ಎಷ್ಟು ಗ್ರ್ಯಾಂಡ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ 13.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಜುಮ್ಕಾಸ್ ಡಿಸೈನ್. ಕೆಳಗೆ ಜುಮ್ಕಾಸ್ ನೋಡಿ, ಅಂಬ್ರೆಲಾ ಡಿಸೈನ್ ಇದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.730 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand beautiful antique bangles design. ಎಷ್ಟು ಗ್ರ್ಯಾಂಡ್ ಇದೆ. ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 27.27 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಲಿಫೆಂಟ್, ಪೀಕಾಕ್ ಹಾಗೆ ಲಕ್ಷ್ಮಿ ಡಿಸೈನ್ಗಳಿಂದ ಮೋಪ್ ಡಿಸೈನ್ ಮೋಪ್ಗಳಿರುವಂಥ ರೆಡ್, ಗ್ರೀನ್, ಪಿಂಕ್, ವೈಟ್ ಬೀಡ್ಗಳಿಂದ ಮಾಡಿರುವಂಥ ಬೀಡ್ಸ್ ಹಾರ ನೋಡ್ತಿದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇವುಗಳ ವೆಯ್ಟ್ ನೋಡೋದಾದರೆ ಕೇವಲ 3 ಟು 8 ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಸಿಂಪಲ್ ಡಿಸೈನ್, ಒಂದು ಎಳೆ ಮಂಗಳಸೂತ್ರ ಡಿಸೈನ್, ಹಾಗೆ ಒಂದು ಡೈಮಂಡ್ ಇರುವಂಥ ಪೆಂಡೆಂಟ್ ಇದೆ. ಎಷ್ಟು ಸಿಂಪಲ್, ಡೈಲಿ ಯೂಸ್ ಕೂಡ ಮಾಡ್ಬೋದು. ವೆಯ್ಟ್ ನೋಡೋದಾದರೆ 6.130 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, short necklace design, peacock design ಇರುವಂಥ ನೆಕ್ಲೆಸ್ ಡಿಸೈನ್ ತುಂಬಾ ಸಿಂಪಲ್, ಲೈಟ್ ವೆಯ್ಟ್ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 7.400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪೀಕಾಕ್ ಮ್ಯಾಂಗೋ ಡಿಸೈನ್ಗಳಿಂದ ಮಾಡಿರುವಂಥ ಹಾರ ಎಷ್ಟು ಬ್ಯೂಟಿಫುಲ್ ಇದೆ. ಪೆಂಡೆಂಟ್ ನೋಡಿ, ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಇದೆ ನೋಡಿ. ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 20 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, white stone and pink stone use ಮಾಡಿ ಮಾಡಿರುವಂಥ ಸಿಂಪಲ್ ಲೈಟ್ ವೆಯ್ಟ್ ಬ್ಯೂಟಿಫುಲ್ ಡಿಸೈನಲ್ಲಿ ಮಾಡಿರುವಂಥ ಇಯರಿಂಗ್ಸ್ ಸಿಂಪಲ್ ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿದೆ. ವೆಯ್ಟ್ ನೋಡೋದಾದರೆ ಕೇವಲ 1.720 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು pair Lakshmi design earring stud, ಹಾಗೆ ಒಂದು ಲಕ್ಷ್ಮಿ ಡಿಸೈನ್ ಇರುವಂಥ ರಿಂಗ್ ನೋಡಿ, ಬ್ಯೂಟಿಫುಲ್ ಡಿಸೈನ್. ವೆಯ್ಟ್ ನೋಡೋದಾದರೆ ಇಯರಿಂಗ್ಸ್ ಬಂದು 3.860 ಮಿಲಿಗ್ರಾಮ್ಗೆ ಸಿಗುತ್ತೆ. ರಿಂಗ್ ವೆಯ್ಟ್ ನೋಡೋದಾದರೆ ಕೇವಲ 3.490 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಬ್ಯೂಟಿಫುಲ್ ಆಗಿ ಮಾಡಿರುವಂಥ ರೆಡ್ ಸ್ಟೋನಲ್ಲಿ ಮಾಡಿರುವಂಥ ನೆಕ್ಲೆಸ್ ಡಿಸೈನ್ ನೋಡಿ, ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ 5.950 ಮಿಲಿಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನಲ್ಲಿ ಮಾಡಿರುವಂಥ ಇಯರಿಂಗ್ ಸ್ಟಡ್ಗಳು ಎಷ್ಟು ಬ್ಯೂಟಿಫುಲ್ ಡಿಸೈನ್, ಸಿಂಪಲ್ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿದೆ. ವೆಯ್ಟ್ ನೋಡೋದಾದರೆ ಕೇವಲ 2.590 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನ್ಗಳಿಂದ ಮಾಡಿರುವಂಥ simple light weight necklace design. Pendant ನೋಡಿ, ಗ್ರೀನ್ ಸ್ಟೋನ್ ಇದೆ. ಹಾಗೆ ಒಂದು ಪೇರ್ ಗ್ರೀನ್ ಸ್ಟೋನಲ್ಲಿ ಮಾಡಿರುವಂಥ ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ನೆಕ್ಸ್ಟ್ ನೋಡಿ, ರಾಮಲಕ್ಷ್ಮಣ ಸೀತೆ ಇರುವಂಥ ಇಯರಿಂಗ್ ಸ್ಟಡ್, ಹಾಗೆ ಒಂದು ಪೇರ್ ಪೆಂಡೆಂಟ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್ ಇದೆ, ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 6.220 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಸ್ಟೋನಿಂದ ಮಾಡಿರುವಂಥ ಒಂದು ಪೇರ್ ಬ್ಯಾಂಗಲ್ಸ್ ಡಿಸೈನ್, ಹಾಗೆ ಒಂದು ರೆಡ್ ಸ್ಟೋನ್, ಅದರ ಸುತ್ತ ವೈಟ್ ಸ್ಟೋನ್ಗಳಿವೆ ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 30 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಳೆಗಳಾಗಿ ಮಾಡಿರುವಂಥ ಬ್ಯೂಟಿಫುಲ್ ನೆಕ್ಲೆಸ್ ಡಿಸೈನ್ ಎಷ್ಟು ಚೆನ್ನಾಗಿದೆ. ಸಿಂಪಲ್ ಲೈಟ್ ವೆಯ್ಟ್ ಇದೆ. ಪೆಂಡೆಂಟ್ ನೋಡಿ, green stone and green bead, white stone and white pearl, ಹಾಗೆ ಪಿಂಕ್ ಸ್ಟೋನ್ ಅಂಡ್ ಬೀಡ್ಗಳಿರುವಂಥದ್ದು ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.250 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕಿವಿ ತುಂಬ ಕಾಣುವಂಥ ಇಯರಿಂಗ್ ಸ್ಟಡ್, ಪೀಕಾಕ್ ಇರುವಂಥ ಸ್ಟಡ್, ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 3.560 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಎಷ್ಟು grand beautiful design, short necklace design, white and pink ಬೀಡ್ಗಳಿವೆ ನೋಡಿ. ಎಷ್ಟು ಕಡಿಮೆ ಗ್ರಾಮ್ಗೆ ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 14 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, pink stone and pink bead, ಹಾಗೆ ಗ್ರೀನ್ ಸ್ಟೋನ್ ಗ್ರೀನ್ ಬೀಡ್ಗಳಿಂದ ಗ್ರೀನ್ ಬೀಡ್ಗಳಿರುವಂಥ ಬ್ಯೂಟಿಫುಲ್ ಪೆಂಡೆಂಟ್ ಡಿಸೈನ್ ನೋಡಿ, ಎಷ್ಟು ಕಡಿಮೆ ಗ್ರಾಮ್ಗೆ ಸಿಗುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 2.650 ಮಿಲಿಗ್ರಾಮ್ಗೆ ಸಿಗುತ್ತೆ. ಎಳೆಗಳಲ್ಲಿ ಮಾಡಿರುವಂಥ ಸಿಂಪಲ್ ನೆಕ್ಲೆಸ್ ಡಿಸೈನ್. ಪೆಂಡೆಂಟ್ ನೋಡಿ, ಬ್ಯೂಟಿಫುಲ್ ಲಕ್ಷ್ಮಿ ಡಿಸೈನ್ ಇದೆ. ಹಾಗೆ ಮೂರು ಪಿಂಕ್ ಬೀಡ್ಗಳು ಸಹ ಇವೆ ನೋಡಿ, ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 7 ಟು 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple plain ring design, simple beautiful ಇದೆ. ಮೆನ್ ಆ್ಯಂಡ್ ಲೇಡೀಸ್ ಕೂಡ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 4.410 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಮಾಪ್ ಇರುವಂಥ ಮಾಂಗಲ್ಯ ಚೈನ್ ಡಿಸೈನ್. ಒಂದು ಎಳೆ ಆದರೂ ತುಂಬ ಗ್ರ್ಯಾಂಡ್ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 18 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೇವಲ 1ರಿಂದ 2.5 ಗ್ರಾಮ್ವರೆಗೂ ಇರುವ ಲಕ್ಷ್ಮೀ ಗಣೇಶ ಡಿಸೈನ್ ಪೆಂಡೆಂಟ್ಗಳು ನೋಡಿ, ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇಷ್ಟು ಕಡಿಮೆ ಗ್ರಾಮಲ್ಲೂ ಪೆಂಡೆಂಟ್ಗಳು ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಳೆಗಳಾಗಿ ಚೋಕರ್ ನೆಕ್ಲೆಸ್ ಮಾಡಿದ್ದಾರೆ. ಪೆಂಡೆಂಟ್ ನೋಡಿ, ಪಿಂಕ್ ಸ್ಟೋನ್ ಆ್ಯಂಡ್ ಪಿಂಕ್ ಬೀಡ್ಗಳಿರುವಂಥ ಪೆಂಡೆಂಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ಬಂದು 2.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಶಾರ್ಟ್ ಚೈನ್ ಡಿಸೈನ್, ಹಾಗೆ ಒಂದು ಗೋಲ್ಡ್ ಬಾಲ್ ಇದೆ ನೋಡಿ, ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಇದೆ.
ವೆಯ್ಟ್ ನೋಡೋದಾದರೆ 4.7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಓಮ್ ಸಿಂಬಲ್ ಇರುವಂಥ ರಿಂಗ್ ಡಿಸೈನ್ ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. Men's wear ring, light weight ಕೂಡ ಇದೆ. ವೆಯ್ಟ್ ನೋಡೋದಾದರೆ 3.730 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಇಯರಿಂಗ್ ಸ್ಟಡ್ಗಳು, ಹಾಗೆ ವೈಟ್ ಪರ್ಲ್ಗಳು ಕೂಡ ಇವೆ. ಸಿಂಪಲ್ ಡೈಲಿ ವೇರ್ಗೂ ತುಂಬಾ ಚೆನ್ನಾಗಿದೆ. ವೆಯ್ಟ್ ನೋಡೋ 2.250 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ವೇಳೆ ನೆಕ್ಸ್ಟ್ ನೋಡಿ, ಶಾರ್ಟ್ ಚೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ 5.380 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಶಾರ್ಟ್ ಚೈನ್ ಡಿಸೈನ್ ಕೇವಲ 4 ಗ್ರಾಮ್ಗೆ ಪೆಂಡೆಂಟ್ ವಿತ್ ಚೈನ್ ಸಿಗುತ್ತೆ. ರೆಡ್ ಆ್ಯಂಡ್ ವೈಟ್ ಸ್ಟೋನ್ ಇರುವಂಥ beautiful design, short neck chain design. Next ನೋಡಿ, one pair flower design earrings, ಹಾಗೆ ಒಂದು ಸಿಂಪಲ್ ಕಡ ಡಿಸೈನ್ ಇರುವಂಥದ್ದು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಸ್ಟಡ್ ಬಂದು 6 ಗ್ರಾಮ್ಗೆ ಇದೆ. ಕಡ ಬಂದು 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಧನುಷ್ ಬಾಣ ಡಿಸೈನ್ ಪೆಂಡೆಂಟ್ ಎಷ್ಟು ಬ್ಯೂಟಿಫುಲ್ ಡಿಸೈನ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 10 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ನಕ್ಷಿ ಕಂಟಿ ಡಿಸೈನ್ ನೆಕ್ಲೆಸ್. ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ನೀವು ಯಾವುದೇ ಪೆಂಡೆಂಟ್ ಬೇಕಾದರೂ ಅಡ್ಜಸ್ಟ್ ಮಾಡ್ಕೋಬೋದು. ವೆಯ್ಟ್ ಬಂದು ಕೇವಲ 9.695 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಕಡ ಡಿಸೈನ್ ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 13 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 3 ಪೇರ್ ಇಯರಿಂಗ್ ಸ್ಟಡ್ಗಳು ಗಣೇಶ ಡಿಸೈನ್ ಇವೆ. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 2 to 3 ಗ್ರಾಮ್ವರೆಗೂ ಇದೆ. ನೋಡ್ತಿದ್ದೀರಲ್ಲ. ನೆಕ್ಸ್ಟ್ ನೋಡಿ, ಎರಡು ಕಡೆ ಪೀಕಾಕ್ ಡಿಸೈನ್ ಇರುವಂಥ ಪೆಂಡೆಂಟ್ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ ಕೇವಲ 13 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 1 ಗ್ರಾಮಿಂದ ಇರುವಂಥ ಲಕ್ಷ್ಮೀ ಗಣೇಶ ಪೆಂಡೆಂಟ್ಗಳು ನೋಡ್ತಿದ್ದೀರಲ್ಲ, ಎಷ್ಟು ಕಡಿಮೆ ಗ್ರಾಮ್ಗೂ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿಂದ ಬ್ಯೂಟಿಫುಲ್ ಆಗಿ ಮಾಡಿರುವಂಥ ನೆಕ್ಲೆಸ್, ಸಿಂಪಲ್ ಲೈಟ್ ವೆಯ್ಟ್ ಇದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 3.772 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ ತುಂಬಾ ಕಡಿಮೆ ಗ್ರಾಮ್ಗೆ ಸಿಗುತ್ತೆ. ವೆಯ್ಟ್ ಬಂದು ಕೇವಲ 10 ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಕಡಿಮೆ ಗ್ರಾಮ್ಗೆ ಬ್ಯೂಟಿಫುಲ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.